ವೃದ್ಧೆಯ ಚಿನ್ನದ ಆಭರಣ ದೋಚಿದ ಅಪರಿಚಿತರು. dandeli ನಗರ ಠಾಣೆ ವ್ಯಾಪ್ತಿಯಲ್ಲಿ ಬುಧವಾರ ಮಧ್ಯಾಹ್ನ ವೃದ್ಧೆಯನ್ನು ನಂಬಿಸಿ ಮೋಸ ಮಾಡಿ ಚಿನ್ನದ ಆಭರಣಗಳನ್ನು ಕದ್ದೊಯ್ದ ಘಟನೆ ನಡೆದಿದೆ. ಹಳೆ ಟಿಆರ್ಟಿ ಬಂಗೂರ್ನಗರ್ ನಿವಾಸಿಯಾಗಿರುವ 85 ವರ್ಷದ ಶಾಂತಾ ಯಲ್ಲಪ್ಪ ಪವಾರ್ ಎನ್ನುವ ವೃದ್ಧೆ ಅಪರಿಚಿತ ವ್ಯಕ್ತಿಗಳಿಂದ ಮೋಸ ಹೋಗಿದ್ದಾಳೆ. ಅಪರಿಚಿತ ವ್ಯಕ್ತಿಯೊಬ್ಬ ಬಂದು ಪೋಸ್ಟ್ ಆಫೀಸರ್ ಕರೆಯುತ್ತಿದ್ದಾರೆಂದು ಹೇಳಿ ಕರೆದುಕೊಂಡು ಹೋಗಿದ್ದಾರೆ. ಮರಳಿ ಬರುವಾಗ ಇನ್ನೋರ್ವ ವ್ಯಕ್ತಿಯು ವೃದ್ಧೆಯ ಹತ್ತಿರ ಹೋಗಿ ಬಾಂಬುಗೇಟ್ ಬಳಿ ಕೆಲವು ವ್ಯಕ್ತಿಗಳು ಚಾಕು ಹಿಡಿದು ತಿರುಗುತ್ತಿದ್ದಾರೆ. ಆದ್ದರಿಂದ ಶಾಂತಾಳ ಕೊರಳಲ್ಲಿದ್ದ ಬಂಗಾರದ ಚೈನನ್ನು ತೆಗೆಸಿ ಕಾಗದದಲ್ಲಿ ಮಡಿಚಿಟ್ಟು ತನ್ನ ಕಿಸೆಯಲ್ಲಿ ಇಟ್ಟಂತೆ ಮಾಡಿ ಆಕೆ ಧರಿಸಿದ 2 ಲಕ್ಷ ಮೌಲ್ಯದ 4 ತೊಲೆಯ 2 ಬಂಗಾರದ ಬಳೆಗಳನ್ನು ತೆಗೆದುಕೊಂಡು ಮತ್ತೊಂದು ಪೇಪರ್ನಲ್ಲಿಟ್ಟು ಆಕೆಯ ಕೈಯಲ್ಲಿದ್ದ ಬೂದು ಬಣ್ಣದ ಕೈಚೀಲದಲ್ಲಿ ಹಾಕಿದ ಹಾಗೆ ಮಾಡಿ ಶಾಂತಾಳ ಗಮನವನ್ನು ಬೇರೆಡೆಗೆ ಸೆಳೆದು ನಂತರ ಬಂಗಾರ ಸಮೇತ ಪರಾರಿಯಾಗಿದ್ದಾರೆ. ಬ್ಯಾಗಿನಲ್ಲಿ 2 ಕಲ್ಲಿನ ತುಂಡುಗಳನ್ನು ಹಾಕಿ ಹೋಗಿರುವುದಾಗಿ ಶಾಂತಾ ಯಲ್ಲಪ್ಪ ಪವಾರ್ ನೀಡಿದ ದೂರಿನಲ್ಲಿ ತಿಳಿಸಿದ್ದಾರೆ. ಇಬ್ಬರ ಅಪರಿಚಿತರ ಮೇಲೆ dandeli ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಪಿಎಸ್ಐ ಕಿರಣ್ ಪಾಟೀಲ್ ತನಿಖೆ ನಡೆಸುತ್ತಿದ್ದಾರೆ.
स्टॉप ಮಾಡಿ, स्टॉप ಮಾಡಿ, स्टॉप ಮಾಡಿ.
वो कैमरे में देखेंगे। ये इसका ऑपोजिट वाला ये फुटेज क्लियर नहीं क्या इधर?
फुटेज अच्छा है। वो भी चक्कर है। वो
वो नहीं है।
ये बम्बू इधर लगा है।
ये नहीं बताता है। चंद्र मालूम।